Hi friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ, ಇವತ್ತು ನಾನು ಸ್ವಲ್ಪ ಡಿಫ್ರೆಂಟಾಗಿ ಅಡುಗೆನ ಮಾಡ್ತಾಯಿದ್ದೀನಿ. ಸಾಂಬಾರು ಒಂದೇ ಒಂದು ಸ್ವಲ್ಪ ಚೇಂಜಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು, ಮಾಡ್ತಾರೆ ಎಲ್ಲರೂ, ಆದರೆ ನಾನು ಸ್ವಲ್ಪ ಯಾವಾಗೂ ಮಾಡಿಲ್ಲ. ಇವತ್ತು ಆ ಸಾಂಬಾರು ತಿನ್ನಬೇಕು ಅಂತ ನನಗೂ ಅನ್ನಿಸ್ತದೆ, ಅದಕ್ಕೆ ಮಾಡ್ತಾಯಿದ್ದೀನಿ. ಹಾಗೆ ಅಡುಗೆ ಎಲ್ಲ ಏನು ಮಾಡ್ತಾಯಿದ್ದೀನಿ, ಇಷ್ಟೊತ್ತು ಏನೆಲ್ಲ ಕೆಲಸ ಮಾಡಿದ್ದೀನಿ ಅಂತ ನೋಡ್ಕೊಂಬನ್ನಿ. ಬೆಳಗ್ಗೆಯಿಂದ ಎಲ್ಲ ಕೆಲಸ ಮಾಡಿ ಆಯಿತು. ಕೆಲಸ ಎಲ್ಲ ಮುಗಿದ್ಮೇಲೆ ಬೆಳಗ್ಗೆ ಎದ್ದು ಕಸ ಗುಡಿಸಿರೋ ಎಲ್ಲ ಕೆಲಸಗಳ ಮುಗಿಸ್ಕೊಂಡಾದಮೇಲೆ ಟೀ ಎಲ್ಲ ಕುಡಿದು ನಾಷ್ಟ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ತಿಂದುಬಿಟ್ಟು ಇಷ್ಟು ರೊಟ್ಟಿ ಮಾಡಿದ್ದೀನಿ ನೋಡಿ. ನಾನು ಏನು ಮಾಡಿದೆ, ಸುಮ್ಮ ಊಟ ಮಾಡೋಕೆ ಈಗ ರೊಟ್ಟಿ ಮಾಡ್ಕೊಂಡಿರ್ತೈತಿ, ಹಿಟ್ಟು ನಾದಿದೆ ಜಿಗ್ಗಿ ಹಾಕಿ ರೊಟ್ಟಿ ಮಾಡ್ತಾ ಮಾಡ್ತಾ ಚಂದ ಬರಾಕತ್ತು ರೀ. ತಿಳುವಾಗೆ ತೆಳ್ಳಗೆ ತುಂಬ ಬೆಳ್ಳಗೆ ಚಂದ ಆಗಕತ್ತು ರೊಟ್ಟಿ. ಹಂಗನಾಗಿ ಏನು ಅನ್ಕೊಂಡೆ ಮತ್ತೆ ಬೇಡ ಇವು ಖಡಕ್ ರೊಟ್ಟಿನೇ ಮಾಡೋಣ ಅಂತ ಹೇಳ್ಬಿಟ್ಟು, ಹೆಂಗಿದ್ರೆ ಈ ಮುಂದಿನ ಶನಿವಾರ ಹೋಗ್ಬೇಕಿನ್ನ, ಇವತ್ತಿಗೆ ಎಂಟದಿಂದಲೇ ಹೋಗಬೇಕು. ಆದರೂ ದಿನ ಒಂದು ಇಪ್ಪತ್ತು ಇಪ್ಪತ್ತು ರೊಟ್ಟಿ ಮಾಡಿ ಇಟ್ಕೊಂಡ್ರೆ ಒಂದು ನೂರು ರೊಟ್ಟಿಯಾರ ಬೇಕು. ಭಾಗ್ಯಾಗ ಐವತ್ತು ಮತ್ತು ಸಿದ್ಧಾರ್ಥನಿಗೆ ಐವತ್ತು ರೊಟ್ಟಿ ಬೇಕು. ಹಾಗಾಗಿ ಏನು ಮಾಡಿದ್ದೀನಿ, ಇವತ್ತು ಇಪ್ಪತ್ತು ರೊಟ್ಟಿ ಮಾಡೋಕೆ ಹೋದೆ, ಇಪ್ಪತ್ತು ರೊಟ್ಟಿ ಮಾಡೋಕೆ ಹೋಗಿ ಮೂವತ್ತು ರೊಟ್ಟಿ ಮಾಡಿ ಇಟ್ಟೀನಿ. ಹಿಂಗೆ ದಿನ ಒಂದು ಇಪ್ಪತ್ತು ಮೂವತ್ತು ಇಪ್ಪತ್ತು ಮೂವತ್ತು ಮಾಡಿದ್ರೂ ಒಂದು ಎರಡು ಮೂರು ದಿವಸದಲ್ಲಿ ಮಾಡಿಬಿಡ್ಬೋದು. ಯಾಕಂದರೆ ಒಂದೇ ದಿನ ಕುತ್ಕೊಂಡು ಬಡಿಯೋಕ್ಕಾಗೋದಿಲ್ಲ, ಸುಮ್ಮನೆ ಹಿಂಸೆ ಅನಿಸ್ತತಿ. ಹಂಗೆ ಡೈಲಿ ಒಂದೊಂದು ಸ್ವಲ್ಪ ಈ ರೀತಿ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ಅವ್ರಿಗೆ ತೊಗೊಂಡು ಹೋಗ್ಬೋದು. ಆಮೇಲೆ ಸ್ವಲ್ಪ ಬ್ಲೌಸ್ ಹೊಲಿಯೋಕೈತಿ, ಹಾಗಾಗಿ ಎಲ್ಲ ಒಟ್ಟಿಗೆ ಒಂದೇ ದಿನ ಕುತ್ಕೊಂಡು ಹೊಲಿಯೋದಾಗಲಿ ರೊಟ್ಟಿ ಮಾಡೋದಾಗಲಿ ಎರಡೂ ಕಷ್ಟನೇ ನನಗೆ. ಹಾಗಾಗಿ ದಿನ ಒಂದು ಬ್ಲೌಸ್ ಹೊಲ್ಕೊಂಡು ಒಂದು ಇಪ್ಪತ್ತು ಮೂವತ್ತು ರೊಟ್ಟಿ ಮಾಡ್ಕೊಂಡು ಇಟ್ಕೊಂಡಂದ್ರೆ ಆರಾಮ ಅನ್ನಿಸ್ತೈತಿ. ಹಾಗಾಗಿ ಏನು ಮಾಡೀನಿ, ಒಂದು ಮೂವತ್ತು ರೊಟ್ಟಿ ಇವತ್ತು ಮಾಡಿಟ್ಟಿನಿ. ಚೆಂಜಿಗೆ ಒಂದು ಇಪ್ಪತ್ತು ಮಾಡೋಣ ಅಂತ ಅಂದ್ಕೊಂಡಿನಿ. ಯಾಕಂದ್ರೆ ಸಾಯಂಕಾಲ ಮಿಸ್ಸಿನ ಏನು ಹೊಲಿಯಲ್ಲ, ಒಂದು ಬ್ಲೌಸ್ ಇವಾಗ ಮಧ್ಯಾಹ್ನದಾಗ ಹೊಲ್ದು ಮುಗಿಸ್ಬಿಡ್ತೀನಿ. ಆರಾಮಾಗಿ ಒಂದು ಸಾಯಂಕಾಲ ಫ್ರೀಯಾಗಿ ಇರ್ತೀನಿ. ರಾತ್ರಿ ಹನ್ನೊಂದು ಗಂಟೆವರೆಗೂ ಬಿಗ್ ಬಾಸ್ ನೋಡ್ತೀನಿ ಅಂತ ಬಿಗ್ ಬಾಸ್ ನೋಡ್ಕೊಂಡು ಆರಾಮಾಗಿ ನಾವು ರೊಟ್ಟಿನ ಮಾಡ್ಬೋದು. ಆವಾಗ ಒಂದು ಇಪ್ಪತ್ತು ಮೂವತ್ತು ರೊಟ್ಟಿ, ಅದೊಂದು ಅರವತ್ತು ರೊಟ್ಟಿನೇ ಆಗ್ಬಿಡ್ತಾವೆ. ಇನ್ನೊಂದು ನಲ್ವತ್ತು ರೊಟ್ಟಿ ನೂರು ಮೇಲಾದರೂ ಪರವಾಗಿಲ್ಲ, ರೊಟ್ಟಿ ಮಾಡ್ಬೇಕಂತಂದೇ ಡಿಸೈಡ್ ಮಾಡ್ಕೊಂಬಿಟ್ಟೀನಿ. ಒಂದಿಷ್ಟು ಈ ಥರ ರೊಟ್ಟಿ ಮಾಡಿ ಇಟ್ಕೊಂಡ್ರೆ ನಮಗೂ ಫ್ರೀಯಾಗಿ ಯಾವಾಗಾರು ಬಾಯಿ ರುಚಿ ಇಲ್ಲ ಅಂದಾಗ ಶೇಂಗಾ ದಿಂಡಿ ಮೊಸರು ಈ ಥರ ರೊಟ್ಟಿ ಹಾಕೊಂಡು ತಿಂದ್ರೆ ಬಾಯಿಗೆ ರುಚಿನೂ ಬರ್ತೈತಿ, ಹಿತ ಅನಿಸ್ತೈತಿ, ಏನೋ ಒಂಥರ ಊಟದಲ್ಲಿ ಚೇಂಜಸ್ ಅನಿಸ್ತೈತಿ, ಆರಾಮ್ ಅನಿಸ್ತೈತಿ ಈ ರೀತಿ ರೊಟ್ಟಿ ಊಟ ಮಾಡೋದ್ರಿಂದ. ಹಾಗಾಗಿ ಇವಿಸ್ ಮಾಡಿಟ್ಟಿನಿ, ಮತ್ತು ಸಂಜೆಗೆ ಒಂದಿವ್ಸ ಮಾಡ್ಕೋತೀನಿ. ಒಟ್ಟು ನೂರು ಮ್ಯಾಲೆನೇ ರೊಟ್ಟಿ ಅವ್ರಿಗಿಬ್ಬರಿಗೆ ಸೇರಿಸಿ ಒಂದು ನೂರು ಮೇಲೆ ರೊಟ್ಟಿ ಮಾಡ್ಕೋಬೇಕಂತ ಅಂದ್ಕೊಂಡೀನಿ. ಮುಂದಿನ ಶನಿವಾರ ಹೋಗೋದೈತಿ. ಮುಂದಿನ ಶನಿವಾರ ಏನೈತೆ ಅಂತ ಹೇಳಿ ಶನಿವಾರ ಹೋಗ್ಲೇಬೇಕು ನಾನು ಎಷ್ಟೊತ್ತಿದ್ರು. ಹಾಗಾಗಿ ಆ ರೊಟ್ಟಿ ಎಲ್ಲ ಮಾಡಿ ಇವಾಗಿಂದ ಇಟ್ಕೋತಾ ಇದ್ದೀನಿ. ಸ್ವಲ್ಪ ತಿಂಡಿಗಳನ್ನು ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ಬಿಸ್ಕೆಟ್ ಎಲ್ಲ ಮನೇಲಿ ಸ್ವಲ್ಪ ಮಾಡಬೇಕಂತ ಅಂದ್ಕೊಂಡಿನಿ. ಯಾಕಂದ್ರೆ ಫಸ್ಟು ಸಿದ್ಧಾರ್ಥ ಒಬ್ಬನೇ ಹಾಸ್ಟೆಲ್ಗೆ ಹಾಕಿದ್ನಲ್ಲ, ಆ ಟೈಮಲ್ಲಿ ಬಿಸ್ಕೆಟು ತಿಂಡಿಗಳು ಸಿಕ್ಕಾಪಟ್ಟೆ ಮಾಡಿ ಕೊಳ ಕಳಿಸ್ತಾ ಇದ್ದೆ ನಾನು. ಅವಾಗ ಆರಾಮಾಗಿದ್ದೆ, ಕೆಲ್ಸಕ್ಕೆ ಹೋದರೂ ಕೂಡ ನಾನು ಆರಾಮಾಗಿದ್ದೆ, ಅವಾಗ ಏನೂ ಅನಿಸ್ತಾ ಇರಲಿಲ್ಲ ನನಗೆ. ಹಾಗಾಗಿ ಕೆಲ್ಸಕ್ಕೆ ಹೋಗಿ ಬಂದ ಮೇಲೆ ಅವನಿಗೆ ತಿಂಡಿಗಳನ್ನ ಮಾಡಿ ಕೊಡ್ತಾಯಿದ್ದೆ, ಇವ್ರು ತೊಗೊಂಡೋಗಿ ಕೊಡ್ತಾಯಿದ್ರು. ನಾನು ಜಾಸ್ತಿ ಹೋಗ್ತಾ ಇರಲಿಲ್ಲ ಅವಾಗ.
ಈಗ ತಿಂಡಿಗಳು ಮಾಡೋದು ತುಂಬಾ ಕಮ್ಮಿ ಆಗ್ಬಿಟ್ಟೈತಿ. ಆರೋಗ್ಯದಲ್ಲಿ ತುಂಬ ಏರುಪೇರು ನಡೆಯಾಕತ್ತಾವು. ಹಾಗಾಗಿ ಕೆಲಸಗಳು ಮಾಡೋಕ್ಕೆ ಆಗಲಾಗೈತಿ. ಆ ತಿಂಡಿಗಳನ್ನ ಯಾವುದೂ ಮಾಡಿರಲಿಲ್ಲ. ಈ ಸತಿ ಅಂದ್ಕೊಂಡಿನಿ ಬಿಸ್ಕೆಟ್ ಅವ್ನು ತುಂಬ ಭಾಳ ಸತಿ ಕೇಳೇನ್ರಿ. ಫಸ್ಟ್ ಒಂದು ಒಂದು ಸತಿನೋ ಎರಡು ಸತಿನೋ ಬಿಸ್ಕೆಟ್ ಮಾಡಿಕೊಟ್ಟಿದ್ದೆ. ಒಂದು ಎರಡು ಮೂರು ರೀತಿ ಬಿಸ್ಕೆಟ್ನ ಮಾಡಿದ್ದೀನಿ. ಅದು ಭಾಳ ಇಷ್ಟ ಆಗಿತ್ತು ಅವ್ನಿಗೆ. ಅದರಲ್ಲಿ ಒಂದು ಮಸಾಲೆ ಬಿಸ್ಕೆಟ್ ಅಂತ ಮಾಡಿದ್ದೆ, ಅದಂದ್ರೂ ತುಂಬ ಇಷ್ಟಪಟ್ಟರಂತ ಎಲ್ಲರೂ. ಹಾಗೆ ಮತ್ತು ಅವನಿಗೂ ಭಾಳ ಇಷ್ಟ ಆಗೈತಿ. ಭಾಳ ದಿವಸದಿಂದ ಹೇಳಾಕತ್ತಾನವ ನನಗೆ, ಮಮ್ಮಿ ನೀನು ಮಾಡ್ಕೊಂಡು ಬಾ, ನನಗೆ ಬಿಸ್ಕೆಟ್ ಬೇಕವು ಅಂತ ಹೇಳ್ಬಿಟ್ಟು. ಮೊನ್ನೆ ಬಂದಾಗೂ ಕೇಳ್ದೆ, ನೋಡಿದ್ರಲ್ಲ, ದೀಪಾವಳಿ ಹಬ್ಬದಲ್ಲೂ ಕೇಳ್ದೆ, ದಸರಾ ಟೈಮಲ್ಲೂ ಕೇಳ್ದೆ. ದಸರಾದಲ್ಲಿ ಊರಿಗೆ ಹೋಗ್ಬಿಟ್ಟು ವಾಪಸ್ ಬಂದ್ಬಳಕ ನಮ್ಗೆ ಟೈಮ್ ಇರಲಿಲ್ಲ. ದೀಪಾವಳಿ ಟೈಮಲ್ಲಿ ಮಾಡ್ಬೇಕಂದ್ರೆ ಹುಷಾರಿಲ್ದಂಗೆ ಆಗ್ಬಿಡ್ತು, ಹಾಗಾಗಿ ಮಾಡೋಕ್ಕೆ ಆಗಲಿಲ್ಲ. ಇವಾಗ ಏನು ಅಂದ್ಕೊಂಡಿನಿ, ಹೋಗೋಕ್ಕಿಂತ ಮುಂಚೆನೇ ರೊಟ್ಟಿ ಮಾಡಿ ಇಟ್ಕೊಂಡ್ಬಿಟ್ಟು ಇನ್ನು ನಾಳೆ ನಾಡ್ದು ಹೋಗ್ತೀನಿ ಅಂದ್ರೆ ಆ ಬಿಸ್ಕೆಟ್ ಅವೆಲ್ಲ ಮಾಡಿ ಇಟ್ಕೊಂಡ್ಬಿಡ್ಬೇಕು ಅಂತ ಐಡಿಯಾದಲ್ಲಿದ್ದೀನಿ. ನೋಡೋಣ ಏನೇನು ಆಕೈತೆ ಅಂತ ಗೊತ್ತಿಲ್ಲ. ಹಾಗೆ ನಾನು ಯಾವಾಗ ಡಬ್ಬಾಕೊಂತೀನಿ ಪಲ್ಟಿ ಹೊಡಿತೀನಿ ಅಂತಲೂ ಗೊತ್ತಿಲ್ಲ. ಇವತ್ತು ಹುಷಾರಿದ್ದೀನಿ ಅಂದ್ರೆ ಸಾಯಂಕಾಲ ಅಷ್ಟರಲ್ಲಿ ಮತ್ತೆ ಏನಾಗ್ಬಿಡ್ತದೆ ಅಂತಲೂ ಗೊತ್ತಿಲ್ಲ. ಆ ಪರಿ ಆರೋಗ್ಯ ಏರುಪೇರು ನಡೀತಾ ನಡೆಯಾಕತ್ತೈತಿ, ಏನು ಮಾಡೋಕ್ಕಾಗಲ್ಲ. ಹೆಂಗೆ ಹೆಂಗೆ ಟೈಮ್ ಬರುತ್ತೋ ಬರಲಿ ಅಂತ ನಾನು ಗಟ್ಟಿಯಾಗಿ ಕುತ್ಕೊಂಡಿದ್ದೀನಿ. ಎಂಥದ್ದು ಬರ್ತೈತಿ ಬರಲಿ, ನನಗೆ ಬರ್ದೇನು ಮರಕ್ಕೆ ಬರ್ತೈತಿ, ನನ್ನ ಕಲ್ಲಿಗೆ ಬರ್ತೈತಿ, ಮನುಷ್ಯರಿಗೆ ಬರಬೇಕಲ್ಲ, ಬರಲಿ. ನನ್ನ ಟೈಮ್ ಖರಾಬ್ ಐತಿ, ನನ್ನ ಟೈಮ್ ಸರಿ ಇಲ್ಲ ಬರಾಕತ್ತೈತಿ, ಬರಲಿ ಅಂತ ನಾನು ತಾಳ್ಮೆಯಿಂದ ತಡ್ಕೊಂಡು ಹೊಂಟೀನಿ. ಎಷ್ಟು ಬರ್ತೈತಿ ಬರಲಿ ಅಂತ ಹೇಳ್ಬಿಟ್ಟು ಓಕೆ, ಅಷ್ಟೆಲ್ಲ ಆಯಿತು. ಆ ಬಿಸ್ಕೆಟ್ ಜೊತೆಗೆ ಇನ್ನೂ ಸ್ವಲ್ಪ ತಿಂಡಿಗಳು ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ವಿಶೇಷವಾದ ದಿನ ಅವತ್ತು ನಮಗೆ ಶನಿವಾರ. ಹಾಗಾಗಿ ಸ್ವಲ್ಪ ಏನಾದರೂ ತಿಂಡಿಗಳು ಜಾಸ್ತಿನೇ ಮಾಡ್ಕೋಬೇಕು. ಹಾಗೆ ಊಟಕ್ಕೆ ಏನೇನು ಮಾಡ್ಕೋಬೇಕಂತ ಇವಾಗ ಐಡಿಯಾ ಮಾಡ್ಕೊಳಕತ್ತೀನಿ. ನೋಡೋಣ್ರಿ ಅಲ್ಲಿವರೆಗೂ ಏನೇನಾಗೈತೆ, ನನ್ನ ಕೈಲಿ ಅದು ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಅದೇನೋ ಹೇಳ್ತಾರಲ್ಲ, ಯುದ್ಧ ಮಾಡ್ದಂಗೆ ಆಗತ್ತೈತಿ ನಾನು ಅಡುಗೆ ಮಾಡೋ ಕೆಲಸನ. ಇವಾಗ ಅಡುಗೆ ಅಂದ್ರೆ ಅಷ್ಟು ಇಡೀ ದಿವಸ ನಿಂತ್ಕೊಂಡು ಮಾಡೋಕ್ಕೆ ನಾನು ಇವಾಗ ಒಂದೆರಡು ತಾಸು ನಿಂತ್ಕೊಂಡು ಮಾಡೋದು ಆಗವಲ್ದು. ಮತ್ತು ಇವತ್ತೇನೋ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಏನು ಮಾಡಾಕತ್ತೀನಿ ಏನು ಮಾಡ್ತೀನಿ ಅಂತ ಕೂಡ ನಿಮ್ಗೆ ತೋರಿಸ್ತೀನಿ ಬರ್ರಿ. ಈಗ ನಾನಿಲ್ಲಿ ಮುಲ್ಲಂಗಿ ಮತ್ತು ಹೆಸರುಬೇಳೆ ಹಾಕಿ ಒಂದು ದಾಲು ಮಾಡ್ತಾರಲ್ಲ, ಹಿಂಗೆ ನಮ್ಮ ಫ್ರೆಂಡ್ ಒಬ್ಬರು ಮಾಡಿದ್ರು ಅವಾಗ, ಅದು ಒಂಥರ ಇಷ್ಟ ಆಗಿತ್ತು ನನಗೆ. ಅದ್ರ ಹೆಸರು ಏನು ಹೇಳ್ತಾರೆ ಗೊತ್ತಿಲ್ಲ, ದಾಲ್ ಅಂತ ಅನ್ಕೋತೀನಿ. ಹೆಸರುಬೇಳೆ ಮತ್ತು ಮುಲ್ಲಂಗಿ ಎರಡು ಹಾಕಿ ಒಂಥರ ಏನೋ ಮಾಡ್ತಾರೆ, ಅದ್ರ ಹೆಸರು ಗೊತ್ತಿಲ್ಲ ನನಗೆ. ಆ ರೀತಿ ಮಾಡೋಣ ಅಂತ ಅಂದ್ಕೊಂಡಿನಿ. ಎರಡು ಮುಲ್ಲಂಗಿ ಐತಿ, ಸಿಪ್ಪೆನ ಈ ರೀತಿ ತುರ್ಕೋಬೇಕು ಚಾಕುನಿಂದ. ಚಾಕುನಿಂದ ತುರ್ಕೊಂಡ್ರೆ ತಿಳುವಾಗೆ ಮ್ಯಾಲಿಂದ ಏನಿರ್ತೈತಲ್ರಿ ಹೊಲಸ ಎಲ್ಲ ಬಂದ್ಬಿಡ್ತೈತಿ. ನಾವೇನಾರೇ ಇದ್ರ ಇದು ಐತಲ್ಲ ಈ ಥರದ್ರಲ್ಲೇ ತುರ್ಕೊಂಡ್ಬಿಟ್ರೆ ದಪ್ಪ ದಪ್ಪ ಬಂದ್ಬಿಡ್ತೈತಿ. ಮುಲ್ಲಂಗಿ ಮೇಲಿಂದ ಎಲ್ಲ ದಪ್ಪ ಬಂದ್ಬಿಡ್ತೈತಿ. ಅದಕ್ಕೆ ಅದರಿಂದ ತುರಿಯೋದು ಬೇಡ, ಚಾಕುಲಿಂದ ಸುಮ್ಮನೆ ಮ್ಯಾಲೆ ಹಿಂಗೆ ತಕ್ಕೊಂಬಿಡ್ಬೇಕಿದು. ಯಾಕೋ ಕೆಮ್ಮು ಬರಂಗೆ ಕಾಣ್ತೈತಿ, ಒಣ ಕೆಮ್ಮು ಕಾವಿಗೆ. ಇದನ್ನು ತೆಗೆದಿಟ್ಕೊಂಡಿನಿ, ಇದನ್ನೂ ತೆಗಿತೀನಿ ರೀ, ಭಾಳ ಇಷ್ಟ ಆಗೈತಿ. ಎರಡು ಟೈಮ್ಗೂ ಆಗಬೇಕು, ಮಧ್ಯಾಹ್ನಕ್ಕೆ ಮತ್ತು ರಾತ್ರಿ ಊಟಕ್ಕೆ ಎರಡು ಟೈಮ್ಗೆ ಆಗಬೇಕು. ಇವತ್ತು ಮೂರು ಟೈಮ್ ಊಟ ಮಾಡ್ಬೇಕಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿನ. ಅದಕ್ಕಾಗಿ ಬೆಳಗ್ಗೆ ನಾಷ್ಟ ಮಾಡೀನಿ, ಇದು ಮಧ್ಯಾಹ್ನ ಊಟಕ್ಕೆ ರಾತ್ರಿ ಊಟಕ್ಕೆ ಆಗ್ಬೇಕಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತೀನಿ. ಇದನ್ನು ಸಿಪ್ಪೆ ಸುಲಿದಿಟ್ಕೋತೀನಿ. ಇಲ್ಲಿ ನೀರು ಕಾಯ್ಸಕ್ಕೆ ಇಟ್ಟಿನ ಬಿಟ್ಟು ಬೇಳೆ ಹಾಕೋನು. ಬೇಳೆ ತೊಳೆದು ಹಾಕ್ಬೇಕ್ರಿ. ತೊಳೆದು ಬಳಿಕ ನಿಮ್ಗೆ ತೋರಿಸ್ತೀನಿ ನಾನು ಎಷ್ಟು ಅಧ್ವಾನ ಅದಾವೆ ಬೇಳೆ ಅಂಥೇಳಿ. ನೋಡಿರಿ ಬೇಳೆ ಒಳಗೆ ಕಲರ್ ನೋಡ್ರಿ ಎಷ್ಟು ಅದಾವೆ. ಮೊದಲು ಬೇಳೆ ಕಲರ್ ಹೆಂಗಿತ್ತು, ಈ ಕಲರ್ ಬ್ಯಾಳಿಗೆ ಹೆಂಗೆ ಕಲರ್ ಬಂದೈತಿ, ಈ ಬಣ್ಣ ನೋಡ್ರಿ ಹೆಂಗೆ ಬಿಟ್ಟೈತದ.
ಫುಲ್ ಕಲರ್ ಬ್ಯಾಳಿ. ಇದೇನಿಲ್ಲ ಅಂದ್ರೆ ಒಂದು ಎರಡು ಮೂರು ಸತಿ ಆದರೂ ನಾವು ಈ ಬ್ಯಾಳಿನ ತೊಳ್ಕೊಬೇಕು. ಹೆಸರು ಬ್ಯಾಳಿ ಮೇನಾಗಿ ಭಾಳ ಕ್ಲೀನಾಗಿ ತೊಳ್ಕೊಬೇಕು. ತೊಗರಿಬೇಳೆ ಕೂಡ ಅಷ್ಟೇ ತೊಳ್ಕೊಬೇಕು. ಆದರೆ ನನ್ನ ತೊಗರಿಬೇಳೆ ಮನ್ಯಾಗೆ ಮಾಡೋದ್ರಿಂದ ನಾನು ತೊಗರಿಬೇಳೆನ ತೊಳೆದು ಹಾಕಲ್ಲ, ಬರೀ ಮರದಾಗ ಹಾಕಿ ಕೇರಿ ಹಸನು ಮಾಡಿ ಹಾಕ್ಬಿಡ್ತೀನಿ, ತೊಳೆಯೋಕೆ ಹೋಗಲ್ಲ. ಆದರೆ ಅಂಗಡಿಯಿಂದ ತೊಗೊಂಬಂದ್ರೆ ಖಂಡಿತ ಬ್ಯಾಳಿಗಳನ್ನ ತೊಳೆದೇ ಹಾಕಬೇಕು. ಕೆಲವು ಟೈಮ್ ನಾನು ಮೊದಲು ಹಾಗೆ ಮಾಡ್ತಿದ್ದೆ, ಒಬ್ರದ್ದು ನೋಡಿದೆ ಅವಾಗ ಅನ್ನಿಸ್ತು, ಓ ಹಿಂಗೂ ಇರ್ತೈತೆ ಅಂತ. ಯಾಕಂದ್ರೆ ನಾವು ಮನೆಯಲ್ಲೇ ಬ್ಯಾಳಿ ಮಾಡಿ ಮಾಡ್ಕೊಂಡು ತಿಂದಿದ್ರಿಂದ ತೊಳೆಯೋಷ್ಟು ನಮ್ಗೆ ನೆನಪು ಇರಲಿಲ್ಲ ಅವಾಗ. ನಾವು ತೊಳೆಯಲ್ಲಲ್ಲ ಅದು ಬ್ಯಾಳಿ ಮನ್ಯಾಗ ಮಾಡಿರೋದು, ಹಾಗಾಗಿ ಹಾಗೆ ಮಾಡ್ತಿದ್ದೆ. ಅದು ಒಬ್ರದ್ದು ನೋಡಿದ ಮೇಲೆ ಗೊತ್ತಾಯ್ತು, ಓ ಇದನ್ನೆಲ್ಲ ತೊಳೆದ ಮೇಲೆ ಗೊತ್ತಾಗಿರೋದು ಇಷ್ಟೆಲ್ಲ ಇರ್ತೈತಿ ಇದ್ರೊಳಗೆ ಅಂತ ಹೇಳ್ಬಿಟ್ಟು. ನೋಡ್ರಿ ಕಲರ್ ನೋಡ್ರಿ, ಈಗ ಬ್ಯಾಳಿ ಎಷ್ಟು ಕ್ಲಿಯರ್ ಆಯ್ತು, ಈಗ ನೀರು ಕೂಡ ಎಷ್ಟು ಕ್ಲಿಯರ್ ಆಯಿತು. ಒಂದು ಐದಾರು ಸತಿ ಮೇಲೆ ತೊಳೆದೆ ನಾನು. ಈ ಥರ ಕ್ಲಿಯರಾಗಿ ತೊಳೆದ್ಬಿಟ್ಟು ಹಾಕ್ರಿ ಬ್ಯಾಳಿನ. ನೋಡ್ರಿ ಈ ರೀತಿ ಸಪ್ರೇಟಾಗಿ ಕುದಿಸ್ಕೊಳ್ಳೋದ್ರಿಂದ ಇದೇನು ಬರ್ತೈತಲ್ಲ ಬುರ್ಗನ, ಇದನ್ನು ತೆಗೆದು ಬಿಡ್ಬೋದು. ಸ್ವಲ್ಪ ಹೊಲಸ ಇದ್ರಾಗೆ ಹೋಗ್ಬಿಡ್ತೈತಿ. ಅಕಸ್ಮಾತ್ ನಾವು ಕುಕ್ಕರ್ನಾಗ ಕುದಿಸ್ತೀವಲ್ಲ, ಎಲ್ಲ ಅದ್ರೊಳಗೆ ಕುದ್ದು ಹೋಗ್ಬಿಡ್ತೈತಿ. ಅದಕ್ಕೆ ರೋಗಗಳು ಈಗಂತೂ ಜಾಸ್ತಿ ಆಗ್ಬಿಟ್ಟವು. ಕುಕ್ಕರ್ ಇಲ್ಲ ಮತ್ತು ಗ್ಯಾಸ್ ಇಲ್ಲ ಅಂದ್ರೆ ಕೈನೇ ಆಡೋದಿಲ್ಲ, ಅಡುಗೆನೇ ಆಗೋದಿಲ್ಲ ಅಂತ. ಅದ್ರ ಜೊತೆಗೆ ನಾನು ನೋಡ್ರಿ ಮುಲ್ಲಂಗಿ ಕೂಡ ಹಾಕ್ಕೊಳತ್ತೀನಿ. ಮುಲ್ಲಂಗಿ ಈ ರೀತಿ ಹಾಕಿ ಕುದಿಸ್ಕೊಳ್ಳೋದ್ರಿಂದ ಒಂಥರ ಸ್ಮೆಲ್ ಬರ್ತೈತಲ್ಲ, ಯಾರಿಗೂ ಇಷ್ಟ ಆಗಲ್ಲ, ನನಗೂ ಕೂಡ ಇಷ್ಟ ಆಗಲ್ಲ, ಇಷ್ಟ ಆಗ್ತಾ ಇರಲಿಲ್ಲ. ಆದ್ರೆ ಇದು ಈ ರೀತಿ ಮಾಡಿದ್ದು ತಿಂದ ಮೇಲೆ ನನಗೆ ಗೊತ್ತಾಗಿರೋದು ಸೂಪರಾಗಿ ಟೇಸ್ಟಾಗಿ ಇರ್ತದಂತ ಹೇಳ್ಬಿಟ್ಟು. ಅದಕ್ಕಾಗಿ ನಾನು ಕೂಡ ಇವತ್ತು ಅದೇ ರೀತಿ ಮಾಡಾಕತ್ತೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕುದಿಯೋಕೆ ಬಿಟ್ಬಿಡ್ತೀನಿ ರೀ. ಹಂಗೆ ನೀಟಾಗಿ ಕುದೀಲಿ, ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ಟು ಕುದಿಯೋಕೆ ಬಿಟ್ಬಿಡೋಣ. ಇದ್ರ ಜೊತೆಗೆ ಟೊಮೊಟೊ ಹಾಕಬೇಕು, ಆದರೆ ಏನು ಮಾಡೋದು, ಟೊಮೊಟೊ ಇಲ್ಲ ನಮ್ಮ ಮನೇಲಿ, ಬರಗಾಲ ಬಂದೈತಿ ಟೊಮೊಟೊಕ್ಕೆ. ಇದ್ರ ಜೊತೆಗೆ ಒಂದೆರಡು ಹಸಿ ಮೆಣಸಿನ್ಕಾಯಿನ ಹಾಕ್ಬಿಡ್ತೀನಿ ಹಂಗೆ. ಅದ್ರ ಜೊತೆಗೆ ನೋಡಿರಿ ಮೂರು ಮೆಣಸಿನ್ಕಾಯಿನೂ ಮುರಿದು ಹಾಕ್ಬಿಟ್ಟಿನಿ. ಈಗ ಮ್ಯಾಲೆ ಮುಚ್ಚಿಬಿಡೋಣಂತ, ಅದ್ರ ಪಾಡಿಗೆ ಅದು ಕುದೀತಾ ಇರಲಿ. ಇದ್ರ ಜೊತೆಗೆ ಏನು ಮಾಡ್ಕೋತೀನಪ್ಪ ಅಂದ್ರೆ ಚಪಾತಿ ಮಾಡ್ತೀನಿ. ಮಸ್ತ್ನಾಗೆ ಚಪಾತಿ ಮಾಡೋಣ. ಚಪಾತಿಗೆ ಹಿಟ್ಟು ಕಲ್ಸ್ಕೊತೀನಂತ. ನೋಡಿ ಪಲ್ಯ ಕೂಡ ರೆಡಿ ಆಯಿತು. ಒಗ್ಗರಣೆ ಮಾಡ್ಕೊಂಡೆ, ಒಳ್ಳೆ ಘಮ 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 ಅಂತ ಇದೆ. ತುಂಬಾ ಇಷ್ಟ ಆಯಿತು ನನಗಂತೂ. ತಿಂದಿಲ್ಲ ಆದರೆ ಘಮನೇ ಸಖತ್ತಾಗಿದೆ. ಇಲ್ಲಿ ಹಾಗೆ ತಾಟಿಗೆ ಹಚ್ಕೊಂಡಿದ್ದೀನಿ. ಚಪಾತಿನ ಸ್ವಲ್ಪ ತುಪ್ಪ ಹಾಕಿ ಮಾಡ್ಕೊಂಡಿದ್ದೀನಿ. ನನಗೆ ತುಂಬ ತುಪ್ಪ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಚಪಾತಿಗೆ ಎರಡು ಚಪಾತಿ ಮಾತ್ರ ತುಪ್ಪ ಹಾಕಿ ಮಾಡ್ಕೊಂಡಿದ್ದೀನಿ. ಒಳ್ಳೆ ಘಮ ಘಮ ಅಂತ ಇದೆ. ಇಲ್ಲಿ ಕೂಡ ಚಪಾತಿ ಮಾಡಿ ಇಟ್ಟಿದ್ದೀನಿ. ಅವ್ರಿಗೆ ಕರೆದೆ ನಾನು ಊಟ ಮಾಡೋಕ್ಕೆ ಬರ್ತಾ ಇಲ್ಲ, ಕಾಣಿಸ್ತಾ ಇದ್ದಾರಾ ನೋಡಿ, ಬರಲ್ಲ ಅಂತೆ. ನಾನು ಇಷ್ಟಪಟ್ಟು ಮಾಡಿರೋ ಅಡುಗೆ ಯಾರು ಬಂದರೂ ಬಿಟ್ಟರು ನಾನು ತಿನ್ನಬೇಕಷ್ಟೆ.
ಇವಾಗ ನಾನು ಕೂಡ ಊಟ ಮಾಡಿ ಬ್ಲೌಸ್ ಹೊಲಿಯೋಕ್ಕಿದ್ದೆ ರೀ. ಅವ್ರು ಏನು ಕುಂದಿರ್ತಾರ ನಡಿತೈತಿ. ನಾನು ಇವಾಗ ಬ್ಲೌಸ್ ಹೊಲಿಬೇಕು, ಹಾಗಾಗಿ ಊಟ ಮಾಡಿಬಿಟ್ಟು ಬ್ಲೌಸ್ನ ಹೊಲಿತೀನಿ. ಬರ್ರಿ ಎಲ್ಲರೂ ಊಟ ಮಾಡೋಣಂತ. ಹಾಗೆ ಒಂದು ಗಂಡ್ಮಕ್ಳಿಗೆ ಕಿವಿ ಮಾತು ಹೆಣ್ಮಕ್ಳ ಬಗ್ಗೆ ಹೇಳ್ಬೇಕು ಅನ್ನಿಸ್ತಾ ಹೇಳಕತ್ತೀನಿ. ನನಗಂತೂ ಸರಿನೇ ಆ ಪದ. ಯಾಕಪ್ಪ ಅಂತಂದ್ರೆ ಗಂಡ್ಮಕ್ಳು ಒಂದು ಮಾತನ್ನ ಹೇಳ್ತಾರೆ ಹೆಣ್ಮಕ್ಳಿಗೆ, ಏನು ಮಾಡಿದೆ ನಿನ್ನ ಕೆಲಸ, ಏನು ಕೆಲಸ ಮಾಡ್ತೀಯ ನಿನ್ನ ಮನೇಲಿ ಇದ್ದು? ಆ ಮಾತು ಕೇಳಿದಾಗ ಹೆಣ್ಮಕ್ಳಿಗೆ ಎಷ್ಟು ಬೇಜಾರಾಗುತ್ತೆ ಹೇಳಿ, ಮನಸ್ಸೇ ಒಡೆದೋಗ್ಬಿಡುತ್ತೆ ಅಲ್ವಾ? ಆ ಪದನ ಹೇಳೋದಕ್ಕಿಂತ ಇನ್ನೊಂದು ಮಾತಿದೆ, ಆ ಮಾತು ಹೇಳ್ಬಿಟ್ರೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಮಲ್ಲಿಗೆ ಹೂವು ಅರಳದಷ್ಟು ಖುಷಿ ಆಗುತ್ತೆ. ಏನಂದರೆ ಇಷ್ಟೆಲ್ಲ ಕೆಲಸ ಮಾಡ್ದ ನೀನು, ಇದು ಒಂದೇ ಮಾತು ಸಾಕು. ಇಷ್ಟೆಲ್ಲ ಕೆಲಸ ಮಾಡ್ದ ನೀನು ಅಂದರೆ ಸಾಕು, ಏನು ಹೆಮ್ಮೆ ಅಂತೀರ. ಆ ಒಂದು ವಿದ್ಯಾನೇ ಗೆದ್ದು ಬಂದಷ್ಟು ಖುಷಿ ಆಗ್ಬಿಟ್ಟಿರತ್ತೆ ಹೆಣ್ಮಕ್ಳಿಗೆ. ಗಂಡ್ಮಕ್ಳಿಗೆ ಇದು ಒಂದು ಕಿವಿ ಮಾತು. ದಯವಿಟ್ಟು ಹೆಣ್ಮಕ್ಳ ಮನಸ್ಸನ್ನ ನೋಯಿಸಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ಎಷ್ಟೇ ಕೆಲಸ ಮಾಡೋದು ಅದು ಒಂದು ಮಾತು ಮಾತ್ರ ಹೇಳೇ ಹೇಳ್ತಾರೆ ಎಲ್ಲರೂ, ಏನು ಮಾಡಿದೆ ನೀನು, ಇಷ್ಟೇ ಮಾಡ್ದ, ಇಷ್ಟೇ ಆಯಿತಾ. ದಯವಿಟ್ಟು ಆ ಮಾತನ್ನ ಹೇಳೋಕೆ ಹೋಗ್ಬೇಡಿ. ಇಷ್ಟೆಲ್ಲ ನೀನೇ ಮಾಡ್ದ ಅಂದರೆ ಸಾಕು, ಇನ್ನೂ ಎಕ್ಸ್ಟ್ರಾ ಕೆಲಸ ಮಾಡ್ತಾರೆ ಹೊರತು ಕಮ್ಮಿ ಮಾಡಲ್ಲ. ಆ ಮಾತನ್ನ ಇನ್ನೊಂದು ಮಾತು ಹೇಳ್ತಿರಲ್ಲ, ಇಷ್ಟೇ ಮಾಡ್ದ ಅಂತ, ಆವಾಗ ನೋಡಿ ಮಾಡಿರೋ ಕೆಲಸನೂ ವ್ಯರ್ಥ ಅನಿಸ್ಬಿಡುತ್ತೆ, ಮುಂದಕ್ಕೆ ಕೆಲಸ ಮಾಡೋಕ್ಕೂ ಮನಸ್ಸು ಬರಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಕೂಡ ನಿಮಗೆ ಟೇಸ್ಟ್ ಮಾಡಿ ಹೇಳ್ತೀನಿ ಯಾವ ಥರ ಬಂದಿದೆ ಅಂತ. ಇರಿ, ಎಲ್ಲಿ ಕಾಣಿಸ್ತಾನೆ ಇಲ್ಲ ಯಾವುದು. ಸೂಪರಾಗೈತೆ, ತುಂಬಾ ಇಷ್ಟ ಆಯ್ತು ನನಗೆ. ರೆಸಿಪಿ ಬೇಕು ಅಂದರೆ ಕಾಮೆಂಟ್ ಮಾಡಿ. ಎಷ್ಟು ಇಷ್ಟ ಆಯ್ತು ಅಂದರೆ ಅದರಲ್ಲಿ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅಪ್ಪ, ಅದು ಹೆಸರು ಬೇಳೆಯಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿದೆ ನೋಡಿ. ತೊಗರಿ ಬೇಳೆಯಲ್ಲಿ ಹೆಂಗಂತ ಗೊತ್ತಿಲ್ಲ, ಹೆಸರು ಬೇಳೆಯಲ್ಲಿ ಮಾಡಿರೋದಕ್ಕೆ ಸಖತ್ತಾಗಿದೆ, ಸೂಪರ್. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಇಷ್ಟ ಆದರೆ like, share, comment, channel subscribe ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಬಾಯ್ ಎಲ್ಲರಿಗೂ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.